Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಾನು ವರಲಕ್ಷ್ಮಿ ಹಬ್ಬಕ್ಕೆಲ್ಲ ಒಂದೊಂದು ಬೆಳ್ಳಿ ಸಾಮಾನು ತೊಗೊಬರ್ತಾ ಇರ್ತೀನಿ. ಹಾಗೆ ಒಂದು 4-5 ವರ್ಷದಿಂದ ನಾನು ನಿಲ್ಲಿಸ್ಬಿಟ್ಟಿದ್ದೆ, ಮಾಡ್ತಾ ಇರಲಿಲ್ಲ. ಅಂದರೆ ನಮ್ಮ ಮಗನ ಟ್ರೀಟ್ಮೆಂಟ್ಗೆ ಅಂತ ನಾನು ಮೈಸೂರಲ್ಲಿದ್ದೆ, ಹಾಗಾಗಿ ನಮ್ಮ ಮನೇಲಿ ಮಾಡ್ತಿರಲಿಲ್ಲ, ಸುಮ್ಮನೆ ಪೂಜೆ ಮಾಡ್ಕೊತಿದ್ರು. ಬಂದ ಮೇಲೆ ನಾನು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 3-4 ವರ್ಷದಿಂದ ಮಾಡ್ತಾಯಿದ್ದೀನಿ. ನಾನು ಒಂದೊಂದು ವರ್ಷಕ್ಕೆ ಒಂದೊಂದು ಸಣ್ಣ ಸಣ್ಣದಾಗಿ ಐಟಮ್ನ ತರೋದು ರೂಢಿ ಮಾಡ್ಕೊಂಡಿದ್ದೀನಿ. ಅಂದರೆ ಅದಕ್ಕೋಸ್ಕರ ನಾವು ಸಂಘದಲ್ಲೋ ಇಲ್ಲ ಒಂಚೂರು ಬಜೆಟಲ್ಲಿ ಉಳಿಸಿ ಮಾಡಿ ತಗೊಳ್ಳೋ ಥರದ ಮಾಡ್ಕೊಳ್ಳೋದು, ಇಲ್ಲ ಉಂಡಿಲಿ ಹಾಕಿ ಇಟ್ಕೊಳ್ಳೋದು, ಇಲ್ಲ ಒಂದು ಸಂಘದಲ್ಲಿ ಒಂದು 20,000 ತೊಗೊಂಬಿಟ್ಟು ಒಂದು 10,000 ತೊಗೊಂಬಿಟ್ಟು ಆಮೇಲೆ ಕಟ್ಕೊಂಡು ಹೋಗೋದು, ಆ ಥರ ಮಾಡೋದು. ಈ ಸಲ ಬಂದ್ಬಿಟ್ಟು ನಾನು ಚೊಂಬು ಮತ್ತು ಇದು ಅರ್ಶಿನ ಕುಂಕುಮ ಭರಣಿ ತೊಗೊಬಂದಿದ್ದೀನಿ ನೋಡಿ. ಕುಂಕುಮ ಭರಣಿ ಬಂದ್ಬಿಟ್ಟು 64 ಗ್ರಾಮ್ ಇದೆ, ಚೊಂಬು ಬಂದ್ಬಿಟ್ಟು 317 ಗ್ರಾಮ್ ಇದೆ. ಹಂಗಾಗಿ ಇದು ಈ ವರ್ಷ ನಾನು ಐಡಿಯಾ ಇರಲಿಲ್ಲ ಕುಂಕುಮ ಭರಣಿ ತಗೊಳ್ಳೋದು, ಚೊಂಬು ಮಾತ್ರ ಆಸೆ ಇತ್ತು ತೊಗೋಬೇಕು ಅಂತ. ಹಂಗೆ ಏನೋ ಅದನ್ನು ನೋಡಿದೆ, ಇಷ್ಟ ಆಯಿತು, ಅದನ್ನು ತೊಗೊಬಿಟ್ಟೆ. ಮತ್ತು ಆಮೇಲೆ ಡಿಸೈನ್ ಇರೋದು ತಗೊಳ್ಳೋಣ ಅಂತ ಅನ್ನಿಸ್ತು, ಅದು ಕೊಳೆ ಕೂತ್ಕೊಳ್ಳುತ್ತೆ ಬೇಡ ಅಂತೆಲ್ಲ ಅಲ್ಲಿ ಹೇಳ್ತಾಯಿದ್ರು ಚಿನ್ನದ ಅಂಗಡೀಲಿ. ಹಾಗಾಗಿ ಬೇಡ ಬಿಡು ಅಂದ್ಬಿಟ್ಟಿದ್ದೆ, ಅದನ್ನು ತಗೊಳ್ಳಿಲ್ಲ. ಪ್ಲೇನಲ್ಲೇ ನೋಡಿ ಈ ಥರ ಇರೋದು ತೊಗೊಂಡಿದ್ದೀನಿ, ಚೆನ್ನಾಗಿದೆ ಒಟ್ಟಿನಲ್ಲಿ ಡಿಸೈನು. ಮತ್ತು ಚೊಂಬು ಚೆನ್ನಾಗಿದೆ. ಮತ್ತು ಇದು ಹೋದ ವರ್ಷ ತೊಗೊಬಂದಿದ್ದು ನೋಡಿ, ದೀಪ ಎಲ್ಲ ಕಂಬದ ಥರ ಚಿಕ್ಕದಾಗಿದೆ, ದೊಡ್ಡದಾಗಿಲ್ಲ. ಹೋದ ವರ್ಷ ತುಂಬ ಇಷ್ಟಪಟ್ಟು ತಗೊಬಂದೆ, ಇದು ಹೋದ ವರ್ಷ ತಂದಿರೋದು ದೀಪ. ಅದಕ್ಕೆ ಮುಂಚೆ ವರ್ಷ ಬಂದುಬಿಟ್ಟು ನಾನು ಲಕ್ಷ್ಮೀ ದೇವಿದು ಮುಖವಾಡ ತೊಗೊಬಂದಿದ್ದೀನಿ. ಇದು ಒಂಥರ ಚೆನ್ನಾಗಿದೆ ನೋಡಿ, ದೀಪ ಬಂದ್ಬಿಟ್ಟು ಚಿಕ್ಕದಾಗಿ ಒಂಥರ ನೋಡೋಕ್ಕೆ ಚೆನ್ನಾಗಿದೆ. ಅಂದರೆ ಇನ್ನು ಬೇರೆ ಬೇರೆದು ಇಷ್ಟ ಆಗಲಿಲ್ಲ. ಆಮೇಲೆ ಇದು ಮುಖವಾಡ ಬಂದ್ಬಿಟ್ಟು ಆಚೆ ವರ್ಷ 2 ವರ್ಷದ ಹಿಂದೆ ತೊಗೊಬಂದಿದ್ದು. ನೋಡಿ ಮುಖವಾಡ ಚೆನ್ನಾಗಿದೆ, ಒಂಥರ ನಗ್ತಾ ಇರೋ ಥರ ಇದೆ. ಇನ್ನೂ ಸ್ವಲ್ಪ ಕ್ಲೀನ್ ಮಾಡಬೇಕು, ಇವಾಗ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಬೇಕು. ಇದು ಬಂದ್ಬಿಟ್ಟು ನಮ್ಮ ಮನೇಲೇ ಇರೋ ಚಿಕ್ಕದು ತುಪ್ಪದ ದೀಪ ಹಚ್ಚೋ ಅಂಥ ದೀಪ ಇದು. ಇದು ಅದೇ ಹಬ್ಬಗಳಲ್ಲಿ ಮಾತ್ರ ಇದನ್ನು ಹಚ್ಚೋದು, ನಾವು ಡೈಲಿ ಏನು ಹಚ್ಚಲ್ಲ. ಮತ್ತು ಇದಾದಮೇಲೆ ಇದು ಬಂದ್ಬಿಟ್ಟು ಅರಿಶಿನ ಕುಂಕುಮ ಭರಣಿ, ಅದೇ ಫಂಕ್ಷನ್ಗಳಲ್ಲಿ ಕೊಡ್ತಾರಲ್ಲ ಫ್ರೆಂಡ್ಸ್, ಆ ಥರ ಒಂದೊಂದು ಸಿಂಗಲ್ ಕೊಟ್ಟಿದ್ದಾರೆ. ಇದನ್ನ ಇನ್ನೇನು ಮಾಡೋದು, ಇಟ್ಕೊಳ್ಳೋದೋ ಇಲ್ಲ ಹಾಕ್ಬಿಟ್ಟು ಬೇರೆ ತಗೊಳ್ಳೋದು ಇನ್ನೂ ಐಡಿಯಾ ಮಾಡಿಲ್ಲ. ಈ ರೀತಿ ಇದೊಂದು ಇದೆ ಸಿಂಗಲ್ ಸಿಂಗಲ್ಲು, ನೋಡಬೇಕು, ಯೋಚನೆ ಮಾಡಿ ಏನಾರು ಆದರೆ ಇಟ್ಕೊಳ್ಳೋದು, ಇಲ್ಲಾಂದರೆ ಹಾಕೋದು ಅಂತ ಇನ್ನೂ ಯೋಚನೆ ಮಾಡಿಲ್ಲ. ಈ ರೀತಿ ಚಿಕ್ಕ ಚಿಕ್ಕದಾಗಿ ನಾನು ಒಂದೊಂದು ವರ್ಷಕ್ಕೆ ಒಂದು ಐಟಮ್ ಒಟ್ಟಿಗೆ ನಾವಂತೂ ತಗೊಳಕ್ಕಾಗೋದಿಲ್ಲ, ಅದಕ್ಕೆ ಅಷ್ಟೊಂದು ಅಮೌಂಟ್ ಹಾಕಿ ತಗೊಳ್ಳೋ ಶಕ್ತಿ ಇರಲ್ಲ. ಹಂಗಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಅಮೌಂಟ್ ಸೇರಿಸಿ, ಇಲ್ಲ ಸಂಘದಲ್ಲಿ ಒಂದು 10,000 ತಗೊಂಡ್ರೆ ತಗೊಬಿಟ್ರೆ ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೋದು, ನಮಗೇನು ಅನಿಸಲ್ಲ. ಹಂಗೆ ಅದಕ್ಕೋಸ್ಕರ ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ತಗೊಳ್ಳೋದು ನನಗೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಒಂದೇ ಸಲ ತೊಗೊಳಕ್ಕೆ ನಮ್ಗೆ ಅಷ್ಟೊಂದು ಅಮೌಂಟ್ ಅಡ್ಜಸ್ಟ್ ಆಗಲ್ವಲ್ಲ, ಅದಕ್ಕೆ ಈ ಥರ ತಗೊಬಂದಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ friends. Thank you for watching friends.